ಸಸ್ಯಕೋಶಗಳ ಪೊರೆಯ ರಚನೆ ಮತ್ತು ಪೋಷಕಾಂಶಗಳ ಒಳ ಹೊರ ಪ್ರವೇಶ ಸಾಧ್ಯತೆಗೆ ಕ್ಯಾಲ್ಸಿಯಂ ಅಥವಾ ಸುಣ್ಣದ ಅಂಶ ಪ್ರಮುಖ ಪಾತ್ರವನ್ನು ವಹಿಸುತ್ತದೆ. ಸುಣ್ಣವು ಕೋಶದ ವಿಭಜನೆ ಮತ್ತು ಕೋಶ ಉದ್ದವಾಗಿಸಲು ಪ್ರಮುಖ ಪಾತ್ರ ವಹಿಸುತ್ತದೆ. ಸಸ್ಯಕೋಶದ ಫ್ಲೋಯಂ ಅಂಗಾಂಶದಲ್ಲಿ ಕ್ಯಾಲ್ಸಿಯಂ ನಿಶ್ಚಲವಾಗಿ ಬಿಡುವುದರಿಂದ ಕ್ಯಾಲ್ಸಿಯಂ ಕೊರತೆಯಾದಲ್ಲಿ ಕೊಂಬೆಗಳ ಕೊನೆಯ ಮೊಗ್ಗುಗಳು ಅಥವಾ ಚಿಗುರುಗಳು ಮತ್ತು ಬೇರುಗಳ ತುದಿಗಳು ಬೆಳವಣಿಗೆ ನಿಲ್ಲಿಸುತ್ತವೆ. ಕ್ಯಾಲ್ಸಿಯಂ ಕೊರತೆ ಜೈವಿಕವಾಗಿ ಬೆಳೆಗೆ ಅಥವಾ ಗಿಡಕ್ಕೆ ದೊರೆಯುವ ಕ್ಯಾಲ್ಸಿಯಂ ಮಣ್ಣಿನಲ್ಲಿ ಲಭ್ಯವಿಲ್ಲದಾಗ ಕ್ಯಾಲ್ಸಿಯಂ ಕೊರತೆ ಬೆಳೆಗಳಲ್ಲಿ ಕಾಣುತ್ತೇವೆ. ಬೆಳೆಯಲ್ಲಿ ನೀರಿನ ಬಾಷ್ಪೀಕರಣ ಕಡಿಮೆಯಾದಾಗಲೂ ಕ್ಯಾಲ್ಸಿಯಂ ಕೊರತೆ ತಲೆದೋರುತ್ತದೆ. ಹೆಚ್ಚಿನ ಸಾರಜನಕ ಅಥವಾ ಯೂರಿಯಾ ಮಣ್ಣಿಗೆ ನೀಡಿದಾಗ ಈ ಕ್ಯಾಲ್ಸಿಯಂ ಕೊರತೆ ಉಂಟಾಗುತ್ತದೆ. ಆಮ್ಲೀಯ ಮರಳಿನಿಂದ ಕೂಡಿದ ಮಣ್ಣುಗಳು ಕ್ಯಾಲ್ಸಿಯಂ ಕೊರತೆ ಎದುರಿಸುತ್ತವೆ. ಅಸಮತೋಲಿತ ಮಣ್ಣಿನ ತೇವಾಂಶ ಮತ್ತು ಅತಿ ಹೆಚ್ಚಿನ ರಸಗೊಬ್ಬರಗಳ ಬಳಕೆ ಕ್ಯಾಲ್ಸಿಯಂ ಕೊರತೆ ಉಂಟುಮಾಡುತ್ತದೆ. ಕ್ಯಾಲ್ಸಿಯಂ ಕೊರತೆಯ ಲಕ್ಷಣಗಳು: ಬೆಳವಣಿಗೆ ಹಂತದಲ್ಲಿರುವ ಅಂಗಾಂಶಗಳು, ಚಿಗುರೆಲೆಗಳು, ಬೇರಿನ ತುದಿಗಳು, ತುದಿ ಮೊಗ್ಗುಗಳು, ಕಾಯಿಯ ತುದಿ ಬೆಳವಣಿಗೆ ಕುಂಠಿತಗೊಂಡು ಇದ್ದಕ್ಕಿದ್ದಂತೆ ಕೊಳೆಯಲು ಆರಂಭವಾಗುತ್ತದೆ. ಕ್ಯಾಲ್ಸಿಯಂ ಕೊರತೆಯುಳ್ಳ ಗಿಡಗಳ ಬೆಳವಣಿಗೆಯಲ್ಲಿ ಕುಂಠಿತವಿರುತ್ತದೆ. ರೆಂಬೆಯಲ್ಲಿ ಗೆಣ್ಣುಗಳ ಸಂಖ್ಯೆ ಕಡಿಮೆ ಇದ್ದು ಎಲೆಗಳ ವಿಸ್ತೀರ್ಣ ಕಡಿಮೆಯಾಗಿರುತ್ತದೆ. ಉದಾಹರಣೆಗೆ ಸೇಬಿನಲ್ಲಿ ಕಂಡುಬರುವ ಕಹಿ ಕುಳಿಗಳು ಅಥವಾ ಬಿಟ್ಟರ್ ಪಿಟ್ಸ್. ಕೋಸು ಜಾತಿಯ ಬೆಳೆಗಳಲ್ಲಿ ತುದಿಸುಡು ಅಥವಾ ಎಲೆಗಳ ಅಂಚುಗಳು ಸುಟ್ಟಂತೆ ಕಾಣುವುದು. ಕ್ಯಾರೆಟ್ ಗೆಡ್ಡೆಗಳಲ್ಲಿ ಕೊಳೆತ ಮಚ್ಚೆಗಳು ಅಥವಾ ಕ್ಯಾವಿಟಿ ಸ್ಪಾಟ್ಸ್. Celery ಸೊಪ್ಪಿನ ಬೆಳೆಯಲ್ಲಿ ಮಧ್ಯದಲ್ಲಿರುವ ಎಲೆಗಳ ಬೆಳವಣಿಗೆ ಕುಂಠಿತವಾಗಿರುವುದು. Tomato, ಮೆಣಸಿನಕಾಯಿ, ಡೊಣ್ಣ ಮೆಣಸಿನಕಾಯಿ ತುದಿ ಕಡುಕಂದು ಅಥವಾ ಕಪ್ಪು ಬಣ್ಣಕ್ಕೆ ತಿರುಗಿದಂತೆ ಕಾಣುತ್ತದೆ. ಇದನ್ನು ತುದಿ ಸಾಯುವ ರೋಗ ಎಂದೂ ಕರೆಯುವುದುಂಟು. ಗುಲಾಬಿ ಬೆಳೆಯ ಎಲೆಗಳಲ್ಲಿ ನರಗಳು ಹಸಿರಾಗಿದ್ದು ನರಗಳ ಮಧ್ಯಭಾಗ ಹಳದಿ ಬಣ್ಣಕ್ಕೆ ತಿರುಗಿರುವುದು. ವಿರೂಪಗೊಂಡ ತುದಿ ಎಲೆಗಳು, ರೋಗ ಮತ್ತು ಕೀಟಗಳ ಹಾವಳಿಗೆ ಬಹುಬೇಗ ತುತ್ತಾಗುವಿಕೆ, ದಳಗಳ ಬೆಳವಣಿಗೆ ಪರಿಪೂರ್ಣಗೊಳ್ಳದೆ ಹೂಗಳ ಅರಳುವಿಕೆ, ಕಟಾವಾಗಿ ಹೂದಾನಿ ಅಥವಾ ಕುಂಡಗಳಲ್ಲಿ ಇಟ್ಟ ಕೆಲವೇ ದಿನಗಳಲ್ಲಿ ತಾಜಾತನ ಕಳೆದುಕೊಂಡು ಗುಲಾಬಿ ಹೂಗಳು ಬೇಗ ಬಾಡಿಬಿಡುತ್ತವೆ. ಬೆಂಡೆ ಬೆಳೆಯಲ್ಲಿ ಕಾಯಿಗಳು ಬಿಟ್ಟಂತೆ ಹೋದೆಲ್ಲ ಕೊನೆಯಲ್ಲಿ ಬರಬರುತ್ತಾ ಗಾತ್ರ ಚಿಕ್ಕದಾಗಿ ರುಚಿ ಇರುವುದಿಲ್ಲ.
ಆಲೂಗೆಡ್ಡೆಗಳಲ್ಲಿ ತಿರುಳಿನ ಒಳಭಾಗದಲ್ಲಿ ಅಲ್ಲಲ್ಲಿ ಟೊಳ್ಳಾದ ಕೊಳೆತಂಥ ಕಂದು ಮಚ್ಚೆಗಳು. ಸೋಡಿಯಂ ಮತ್ತು ಅಲ್ಯೂಮಿನಿಯಂ ಹೆಚ್ಚಾಗಿರುವ ಮಣ್ಣುಗಳಲ್ಲಿ ಬೆಳೆದಾಗ ಈರುಳ್ಳಿಯಲ್ಲಿ ಕ್ಯಾಲ್ಸಿಯಂ ಕೊರತೆ ತಲೆದೋರುತ್ತದೆ. ಎಲೆಗಳು ಹಳದಿಯಾಗುವ ಯಾವುದೇ ಮುಂಚಿತ ಚಿಹ್ನೆ ತೋರದೆ ತುದಿಯಿಂದ ಒಣಗಲು ಶುರುವಾಗಿ ಕ್ರಮೇಣ ಉದುರಿ ಹೋಗುತ್ತವೆ. ಮಾವಿನ ಬೆಳೆಯಲ್ಲಿ ಕ್ಯಾಲ್ಸಿಯಂ ಕೊರತೆ ಏರ್ಪಟ್ಟಾಗ ಹೊಸದಾದ ಚಿಗುರೆಲೆ ವಿಕಾರಗೊಂಡಂತೆ ಕಾಣುತ್ತದೆ. ತೀವ್ರವಾದಲ್ಲಿ ಮೊಗ್ಗುಗಳು ಕೊಳೆತು ಸಾಯುತ್ತವೆ. ಕ್ಯಾಲ್ಸಿಯಂ ಕೊರತೆಯು ಮುಂದುವರೆದು ಮಾವಿನ ಹಣ್ಣಿನಲ್ಲಿ ಹಳದಿ ಮೂಗು ಅಥವಾ ಯೆಲ್ಲೋ ನೋಸ್ ನ್ಯೂನತೆಯು ಉಂಟಾಗುತ್ತದೆ. ಮಲ್ಲಿಕಾ ಮತ್ತು ಬದಾಮಿ ತಳಿ ಮಾವಿನಲ್ಲಿ ಸುಣ್ಣದ ಕೊರತೆಯ ಈ ಲಕ್ಷಣವನ್ನು ಹೊರನೋಟಕ್ಕೆ ಸುಲಭವಾಗಿ ಗುರುತು ಹಿಡಿಯಬಹುದು. ಬದಾಮಿ ತಳಿಯಲ್ಲಿ ಹೊರಭಾಗದಿಂದ ಗೋಚರವಾಗದೇ ಇದ್ದರೂ ಹಣ್ಣನ್ನು ಕೊಯ್ದಾಗ ಬಿಳಿಯ ಗರ್ಭ ಕಟ್ಟಿದಂತೆ ಕಂಡಾಗ ಇದು ಸುಣ್ಣದ ಕೊರತೆಯಂತಲೇ ಹೇಳಬಹುದು. ಈ ಬಿಳಿಯ ಗರ್ಭದಂಥ ಭಾಗ ಗಟ್ಟಿಯಾಗಿ ಒಣಗಿದಂತೆ ಇದ್ದು ತಿನ್ನಲು ಯೋಗ್ಯವಿರುವುದಿಲ್ಲ.
ಸ್ಪಾಂಜಿ ಟಿಶ್ಯೂ ಅಂದರೆ ಏನು ಗೊತ್ತಾ? ಗರ್ಭ ಅಂತ ಹೇಳ್ತಾರೆ. ಅದು ಬಾದಾಮಿಯಲ್ಲಿ ಬರುತ್ತೆ. ಅದು ಲೇಟಾಗಿ ಹಾರ್ವೆಸ್ಟ್ ಮಾಡಿದಾಗ ಗರ್ಭ ಜಾಸ್ತಿ ಆಗುತ್ತೆ. ಇದೇನಾಗಿದೆ ಗೊತ್ತಾ? This is yellow nose ಅಂತ ಹೇಳ್ತಾರೆ. ಇದು ಸುಣ್ಣದ ಕೊರತೆಯಿಂದ ಉಂಟಾಗಿದ್ದು.
ಓಕೆ. ಓ, ಯೆಲ್ಲೋ ನೋಸ್.
ನೋಡಿ, ಯೆಲ್ಲೋ ನೋಸ್ ಅಂತ ಹೇಳಿ ಸುಣ್ಣದ ಕೊರತೆಯಿಂದ ಉಂಟಾಗಿದ್ದು.
ಓಕೆ ಓಕೆ.
ಈ ಕಡೆ ಇಲ್ಲಿ ಕಾಣುತ್ತೆ ನೋಡಿ, ನೋಡಿ ಸುಣ್ಣದ ಕೊರತೆಯಿಂದ ಈ ಯೆಲ್ಲೋ ನೋಸು ಮಲ್ಲಿಕಾದಲ್ಲಿ ಉಂಟಾಗುತ್ತೆ.
ಹ್ಞೂ ಹ್ಞೂ ಹೌದು. ಹೌದು. ಹ್ಞೂ. ಓಕೆ. ಕ್ಯಾಲ್ಸಿಯಂ ಕೊರತೆ ಇರುವ ಬಾಳೆ ಬೆಳೆಯಲ್ಲಿ ಸುಳಿಯಲ್ಲಿ ಬರುವ ಹೊಸದಾದ ಚಿಗುರೆಲೆಯು ತುದಿಯಲ್ಲಿ ಸುತ್ತಿಕೊಂಡು ಚೂಪಾದ ಕೊಂಬು ಅಥವಾ ಕತ್ತಿಯಂತೆ ಮತ್ತು ಬುಡಭಾಗ ಸಿಗಾರ್ನಂತೆ ಕಂಡುಬರುತ್ತದೆ. ಕೆಳಭಾಗದ ಎಲೆಗಳ ಅಂಚುಗಳು ಕಂದು ಬಣ್ಣಕ್ಕೆ ತಿರುಗಿ ಸುಟ್ಟಂತೆ ಗೋಚರವಾಗುತ್ತದೆ. ತೊಟ್ಟಿನ ಭಾಗದಲ್ಲಿ ಹಿಡಿತವಿಲ್ಲದೆ ಜೋತು ಬಿದ್ದಿರುತ್ತವೆ. ದ್ರಾಕ್ಷಿ ಬೆಳೆಯಲ್ಲಿ ಕ್ಯಾಲ್ಸಿಯಂ ಕೊರತೆಯಾದಲ್ಲಿ ಗೊಂಚಲಿನ ತುದಿಯಿಂದ ಹಣ್ಣುಗಳು ಕಿರಿದಾಗಿ ಕಂದು ಬಣ್ಣಕ್ಕೆ ತಿರುಗಿ ಒಣಗಲು ಶುರುವಾಗುತ್ತದೆ. ಗೊಂಚಲಿನ ಗುಣಮಟ್ಟ ಕ್ಷೀಣಿಸುತ್ತದೆ. ಸೌತೆ, ಕುಂಬಳ, ಕಲ್ಲಂಗಡಿ, ಸೋರೆ, ಹೀರೆಕಾಯಿ ಮುಂತಾದ ಬೆಳೆಗಳಲ್ಲಿ ಕ್ಯಾಲ್ಸಿಯಂ ಕೊರತೆ ಉಂಟಾದಾಗ ಹೊಸದಾಗಿ ಬರುವ ಚಿಗುರೆಲೆಗಳು ಸುಟ್ಟಂತೆ ವಿಲಕ್ಷಣವಾಗಿ ಕಂಡುಬರುತ್ತವೆ. ಎಲೆಗಳಲ್ಲಿ ನರಗಳು ಸರಿಯಾಗಿ ಮೂಡದೆ ಕೆಳಮುಖವಾಗಿ ಬಟ್ಟಲಿನಂತೆ ಬಾಗಿರುತ್ತವೆ.